Twin pregnancy ಅಂದ್ರ ಅವಳಿ ಗರ್ಭಧಾರಣೆಯಲ್ಲಿ ಸಾಮಾನ್ಯವಾಗಿ ಆಗುವಂತಹ ತಪ್ಪುಗಳು ಯಾವುವು ಮತ್ತು ತಪ್ಪುಗಳಾದಾಗ ಅವುಗಳನ್ನ ಹೆಂಗ ನಿಭಾಯಿಸ್ಬೇಕು? ಆಕ್ಚುಲಿ ಕೆಲವೊಂದ್ಸಲ ನಮಗ್ ಗೊತ್ತಿಲ್ದೇನೋ ಅಥವಾ ಇಗ್ನೋರೆನ್ಸಿಗೋ ಕೆಲವೊಂದು ತಪ್ಪುಗಳಾಗ್ಬಿಡ್ತಾವ. ಸೊ ಓವರ್ ಆಲ್ ನಮಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ಆಗುವಂತಹ ತಪ್ಪುಗಳನ್ನ ಮೊದಲೇ ತಿಳ್ಕೊಂಡಾಗ ಅಟ್ಲೀಸ್ಟ್ ಅದನ್ನ ಅವಾಯ್ಡ್ ಮಾಡಕ ಕೆಲವೊಂದಿಷ್ಟು ಸ್ಟೆಪ್ಸ್ ತಗೋತೀವಿ ನಾವು. ಹಾಗಾಗಿನೇ ಈ ವಿಡಿಯೋ ನೋಡೋದು ಅವಶ್ಯಕ. ಈ ವಿಡಿಯೋದಾಗ ನಾನು ನಮಗ್ ಗೊತ್ತಿದ್ದೋ ಗೊತ್ತಿಲ್ದೇನೋ ಸಾಮಾನ್ಯವಾಗಿ ಅವಳಿ ಗರ್ಭಧಾರಣೆಯಲ್ಲಿ ಆಗುವಂತಹ ತಪ್ಪುಗಳು ಮತ್ತು ಅವುಗಳನ್ನ ಹೆಂಗ್ ನಿಭಾಯಿಸ್ಬೇಕು ಅಂತ ಹೇಳ್ತೀನಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನೆಲ್ ನಮಸ್ತೆ moms ಸ್ವಾಗತ ಎಲ್ರಿಗೂ. ಫಸ್ಟ್ ಮೊದಲನೇ ತಪ್ಪು, Twins ಕ್ಯಾರಿ ಮಾಡೋರು ಅಥವಾ ಸಿಂಗಲ್ ಕ್ಯಾರಿ ಮಾಡೋರ್ನು ಇದು ಒಂದು ತಪ್ಪು ಮಾಡೇ ಮಾಡ್ತಾರ. ಏನಂತಂದ್ರ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರೆ ಫಸ್ಟ್ ಟ್ರೈಮೆಸ್ಟರ್ ಮತ್ತು ಸೆಕೆಂಡ್ ಟ್ರೈಮೆಸ್ಟರ್ ಎರಡರಲ್ಲೂ ಕೂಡ ಮಗುವಿನ ವೇಟ್ ಬಗ್ಗೆ ಗಮನನೇ ಕೊಡಲ್ಲ. ಅಂದ್ರ ಹೊಟ್ಟೆಲಿ ಇರ್ಬೇಕಾದ್ರೆ ಮಗು ತೂಕನೂ ಹೆಚ್ಚಾಗ್ತದ ಅನ್ನೋ ಕಡೆ ಗಮನನೇ ಇರಲ್ಲ. ಯಾವಾಗ ಥರ್ಡ್ ಟ್ರೈಮೆಸ್ಟರ್ ಬರ್ತೀವಿ ಅವಾಗ ಚೆನ್ನಾಗಿ ಊಟ ಮಾಡ್ಬೇಕು, ಮಗುವಿನ ತೂಕ ಚೆನ್ನಾಗ್ ಬರ್ತದ ಡೆಲಿವರಿ ಆದ್ಮೇಲ ಅಂತೆಲ್ಲ ಯೋಚನೆ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. ಅದರಲ್ಲೂ ಅವಳಿ ಗರ್ಭಧಾರಣೆ ಇದ್ದಾಗ ಇಬ್ರು ಮಕ್ಕಳು ಇರ್ತಾರೆ. ಸೊ ಇಬ್ರು ಮಕ್ಕಳದ್ದು ತೂಕ ಚೆನ್ನಾಗ್ ಬರ್ಬೇಕು ಅಂತಂದ್ರ ಟ್ವೆಂಟಿ ವೀಕ್ಸ್ ನಂತರ ಸ್ವಲ್ಪ ರ್ಯಾಪಿಡ್ ಆಗಿ ಬೇಬಿ ಗ್ರೋ ಆಗಕ್ ಸ್ಟಾರ್ಟ್ ಆಗ್ತದೆ Twins ಕ್ಯಾರಿ ಮಾಡೋರಲ್ಲಿ. ಹಂಗಾಗಿನೇ ನೀವ್ ಹೆಂಗ್ ಸೆಕೆಂಡ್ ಟ್ರೈಮಿಸ್ಟರ್ ಬರ್ತೀರಲ್ಲ ಅವಾಗ್ಲೇನೆ ಮಗುವಿನ ಅಂದ್ರೆ ಇಬ್ರು ಮಕ್ಕಳು ತೂಕ ಚೆನ್ನಾಗ್ ಬರ್ಲಿ ಅನ್ನೋದನ್ನ ಗಮನದಲ್ಲಿ ಇಟ್ಕೊಂಡೇ ನಿಮ್ಮ ಆಹಾರ ಪದ್ಧತಿ ಅಥವಾ ಓವರ್ ಆಲ್ ನಿಮ್ಮ ಲೈಫ್ ಸ್ಟೈಲ್ನ ಆ ತರ ಇಟ್ಕೋಬೇಕಾಗ್ತದ. ಸೊ ನೀವು ಕೂಡ ಏನಾದ್ರೂ ಮಕ್ಕಳ ತೂಕದ ಬಗ್ಗೆ ವಿಚಾರ ಮಾಡಲಾಗಿದ್ರಿ ಸ್ಟಾರ್ಟಿಂಗ್ ಅಲ್ಲಿ ಅಂದ್ರ ಆ ತಪ್ಪನ ಮಾಡ್ಬೇಡ್ರಿ. ಫಸ್ಟ್ ಇಂದಾನೆ ಮಕ್ಕಳ ತೂಕದ ಬಗ್ಗೆನೂ ಗಮನ ಇಟ್ಕೋರಿ, ನಿಮ್ಮ ಆಹಾರ ಪದ್ಧತಿ ಮಕ್ಕಳ ತೂಕ ಚೆನ್ನಾಗಿ ಬರುವಲ್ಲಿ ಸಪೋರ್ಟ್ ಮಾಡ್ಲಿ ಅಂತ ಹೇಳ್ತಾ ನೆಕ್ಸ್ಟ್ ತಪ್ಪು ಯಾವುದು ಸಾಮಾನ್ಯವಾಗಿ ಮಾಡೋದು ಅಂತ ಹೇಳ್ತೀನಿ. ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಫಾಲೋ ಮಾಡಲ್ಲ ಬಹಳ ಜನ. ಅಂದ್ರೆ ಒಂದು ಮಾಮೂಲಾಗಿ ಪ್ರೀ Pregnancy ಅಂದ್ರೆ Pregnant ಆಗೋಕ್ಕಿಂತ ಮುಂಚೆ ಏನ್ ಡಯಟ್ ಫಾಲೋ ಮಾಡ್ತಿರ್ತೀವಿ ಅಥವಾ ಏನ್ ನಮ್ದು ಮಾಮೂಲಾಗಿ ಈಟಿಂಗ್ ಹ್ಯಾಬಿಟ್ಸ್ ಇರ್ತದ ಅದು ಆಕ್ಚುಲಿ Pregnancy ಆದ್ಮೇಲೆ ಚೇಂಜ್ ಆಗ್ತದೆ. ಅದರಲ್ಲೂ Twins ಕ್ಯಾರಿ ಮಾಡತ್ತಿದ್ರಂದ್ರ ನ್ಯೂಟ್ರಿಷನಲ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗ್ತದ. ಸೆಕೆಂಡ್ ಟ್ರೈಮಿಸ್ಟರಿಗೆ ಬರ್ತಿರೋ ಹಾಗೆ ಕ್ಯಾಲರಿ ರಿಕ್ವೈರ್ಮೆಂಟ್ ಕೂಡ ಜಾಸ್ತಿ ಆಗ್ತದ. ಸೊ ಸ್ವಲ್ಪ ಡಯಟರಿ ಚೇಂಜಸ್ ಮಾಡ್ಕೊಳ್ಳೇಬೇಕಾಗ್ತದ. ಬ್ಯಾಲೆನ್ಸ್ಡ್ ನ್ಯೂಟ್ರಿಷನ್ ಅಂತೂ ತಪ್ಪಿಸಬಾರ್ದು. ಈ ತಪ್ಪ ಅಂತೂ ಬಹಳ ಜನ ಅನ್ನೋಯಿಂಗ್ಲಿ ಮಾಡ್ತಾರ. ಯಾಕಂದ್ರೆ ನಾವು ಮಾಮೂಲಾಗಿ ದಿನ ಏನ್ ತಿಂತಿರ್ತೀವಿ ಅದನ್ನೇ ಹಂಗೆ ಕಂಟಿನ್ಯೂ ಮಾಡ್ತಿರ್ತೀವಿ. ಬಟ್ ಬೇರೆ ಎಲ್ಲಾ ನ್ಯೂಟ್ರಿಯನ್ಸ್ ನನಗ್ ಸಿಗ್ಲತ್ತದೋ ಇಲ್ಲೋ ಈ ಆಹಾರದ ಮೂಲಕ ಅನ್ನೋದನ್ನ ಗಮನದಲ್ಲೇ ಇಟ್ಕೊಳ್ಳಲ್ಲ. ಹಣ್ಣುಗಳ ಸೇವನೆ ಮಾಡ್ಬೇಕಾ, ಸೊ ಹಣ್ಣು ಇನ್ಕ್ಲೂಡ್ ಮಾಡ್ಕೊಂಡೆ. ಮತ್ ಯಾವ ನ್ಯೂಟ್ರಿಯೆಂಟ್ ಮಿಸ್ ಔಟ್ ಆಗ್ಲತ್ತದ ಅನ್ನೋದ್ರ ಕಡೆ ನಮ್ಮ ಕಾಳಜಿನೇ ಇರಂಗಿಲ್ಲ. ಸೊ ಈ ತಪ್ಪು ಮಾಡ್ಬೇಡ್ರಿ. ಆದಷ್ಟು ಪ್ರತಿಯೊಂದು ನ್ಯೂಟ್ರಿಯೆಂಟ್ಸ್ ನಿಮ್ಮ ಆಹಾರದ ಮೂಲಕ ನಿಮ್ಗೆ ಸಿಗೋ ಹಾಗೆ ನೋಡ್ಕೋರಿ. ಅಂದ್ರ proteins, vitamins, minerals, fibre, calcium, ಒಮೆಗಾ ತ್ರೀ ಮತ್ತು ಹೆಲ್ದಿ ಫ್ಯಾಟ್ಸ್ ಇವೆಲ್ಲಾನು ಮಗುವಿನ ಬೆಳವಣಿಗೆಗೆ ಪೂರಕವಾದ ವಾತಾವರಣ ಮಾಡಿಕೊಡ್ತದ ಮತ್ತು ನಿಮ್ಮ ದೇಹ ಕೂಡ ಸದೃಢ ಮಾಡ್ತದ ಮತ್ತು ಮಗುವಿನ ಬೆಳವಣಿಗೆ, ಇಮ್ಯುನಿಟಿ ಮತ್ತು ತೂಕ ಬರುವಿಕೆನೂ ಚೆನ್ನಾಗಿ ಆಗ್ತದ. ಪ್ರೆಗ್ನೆನ್ಸಿಯಲ್ಲಿ ಡಯಟ್ ಹೆಂಗಿರ್ಬೇಕು, ಅದರಲ್ಲೂ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಡಯಟ್ ಹೆಂಗಿರ್ಬೇಕು ಅನ್ನೋದಕ್ಕೆಲ್ಲ ಸಾಕಷ್ಟು ವಿಡಿಯೋಸ್ ಮಾಡಿ ಹಾಕಿದ್ದೀನಿ ನನ್ನ ಚಾನಲ್ನಾಗ. ಅದ್ರ ಲಿಂಕ್ಸ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಬೇಕಂದ್ರೆ ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ತಪ್ಪು ಯಾವ್ದಂದ್ರ, ನಾ ಹೇಳದೆ ನಮಗ ಗೊತ್ತಿಲ್ದೇನು ಕೆಲವೊಂದು ತಪ್ಪು ಮಾಡ್ತೀವಂತ, ಅಂತಹ ತಪ್ಪುಗಳಲ್ಲಿ ಬರುವಂತ ತಪ್ಪಿದು. ಅದು ಯಾವ್ದಂದ್ರ, ಗರ್ಭಿಣಿಯರು ತಮ್ಮನ್ ತಾವೇ ಹೈಡ್ರೇಟೆಡ್ ಆಗಿ ಇಟ್ಕೊಳ್ಳೋದ್ ಕಡೆ ಅಷ್ಟೊಂದು ಗಮನ ಕೊಡಂಗೇ ಇಲ್ಲ. ಅದರಲ್ಲೂ Twins ಕ್ಯಾರಿ ಮಾಡತ್ತಿದ್ರಂದ್ರ ಇನ್ನ ಜಾಸ್ತಿ ಗಮನ ಕೊಡ್ಬೇಕಾಗ್ತದೆ. ಯಾಕಂದ್ರ ಆಮ್ನಿಯೋಟಿಕ್ ಫ್ಲೂಯಿಡ್ ಇಂಬ್ಯಾಲೆನ್ಸ್ ಆಗುವಂತ ಚಾನ್ಸಸ್ ಇರ್ತದ. ಅಂದ್ರೆ ಮಗುವಿನ ಸುತ್ತಮುತ್ತ ಇರುವಂತ ಒಂದು ಆಮ್ನಿಯೋಟಿಕ್ ಫ್ಲೂಯಿಡ್ ಏನಿರ್ತದ ಅದು ಕರೆಕ್ಟ್ ಆಗಿ ಬ್ಯಾಲೆನ್ಸ್ ಆಗಿರ್ಬೇಕು. ಇಲ್ಲ ಅಂದ್ರೆ ಮಗುವಿಗೆ ನ್ಯೂಟ್ರಿಯೆಂಟ್ ಸಪ್ಲೈ ಎಲ್ಲ ಚಂದ ಆಗಲ್ಲ, ಅವಾಗ ಮಗುವಿನ ಬೆಳವಣಿಗೆ ಕುಂಠಿತ ಆಗ್ತದೆ. ಸೊ ಇಬ್ಬರು ಮಕ್ಕಳು ಇದ್ದಾಗ ಆ ಆಮ್ನಿಯೋಟಿಕ್ ಫ್ಲೂಯಿಡ್ ಬ್ಯಾಲೆನ್ಸ್ ಮಾಡಿ ಇಟ್ಕೊಳ್ಳೋದು ಬಹಳನೇ ಒಂದು ಚಾಲೆಂಜಿಂಗ್ ಟಾಸ್ಕ್. ಅಂದ್ರೆ ಕರೆಕ್ಟ್ ಆಗಿ ಎಲ್ಲ ನಿಭಾಯಿಸ್ಕೊಂಡು ಹೋದ್ರ ಅಂತ ಚಾಲೆಂಜಿಂಗ್ ಏನಲ್ಲ. ಹೈಡ್ರೇಟೆಡ್ ಆಗಿ ಇಟ್ಕೋಬೇಕು, ನೀರ್ ಚೆನ್ನಾಗಿ ಕುಡಿಬೇಕು, ಇದೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಅದ್ರಲ್ಲೂ ಚಳಿಗಾಲ ಬಂತಂದ್ರೆ ನೀರಿನ ಕಡೆ ಗಮನನೇ ಹೋಗಂಗಿಲ್ಲ. ಸೊ ನಾನೇನು ಕರೆಕ್ಟಾಗಿ ಕುಡಿಲತ್ತೀನಿ, ನೀರೇನು ಮಿಸ್ ಮಾಡಿಲ್ಲ, ಸ್ಕಿಪ್ ಮಾಡಿಲ್ಲ ಅಂತ ಅನಿಸ್ತದ, ಬಟ್ ಇಲ್ಲ, ಅದ್ರ ಕಡೆ ಫೋಕಸ್ ಮಾಡಿ ನೀರು at least two point five to three litres of water ಕುಡಿಲೇಬೇಕು. ಅದನ್ನೆಲ್ಲ ಕರೆಕ್ಟಾಗಿ ನಿಭಾಯಿಸ್ಲೇಬೇಕು. ಸೊ ನೀವೇನಾದ್ರೂ ಗೊತ್ತಿಲ್ದೇನೆ ನೀರ್ ಕಡಿಮೆ ಕುಡಿಲತ್ತೀರಿ, ಈ ತಪ್ಪು ಮಾಡ್ಲತ್ತಿದ್ರಂದ್ರೆ ಇವತ್ತೇ ಆ ತಪ್ಪನ್ನ ಸರಿ ಮಾಡ್ಕೋರಿ. ಚೆನ್ನಾಗಿ ನೀರ್ ಕುಡೀರಿ, ಹೈಡ್ರೇಟೆಡ್ ಆಗಿ ಇಟ್ಕೋರಿ. ಅದರಿಂದ ಪ್ರೀ ಟರ್ಮ್ ಲೇಬರ್ ಆಗುವಂತ ರಿಸ್ಕ್ನು ತಪ್ಪಿಸ್ದಂಗ ಆಗ್ತದ, ಮತ್ತ ಮಗುವಿನ ತೂಕನು ಚೆನ್ನಾಗ್ ಬರ್ತದ, ಮತ್ತ ನೀವು ಕೂಡ ಹೈಡ್ರೇಟೆಡ್ ಆಗಿರ್ತೀರಿ. ಫೇಟಿಗ್ನೆಸ್, ವೀಕ್ನೆಸ್, ನಾಜಿಯಾ ಅದನ್ನೆಲ್ಲ ಟ್ಯಾಕಲ್ ಮಾಡಕ ನಿಮ್ಮಲ್ಲೂ ಕೂಡ ಶಕ್ತಿ ಇರ್ತದ. ಮತ್ತೆ Twins ಕ್ಯಾರಿ ಮಾಡೋರು ಸಾಮಾನ್ಯವಾಗಿ ಫೇಸ್ ಮಾಡುವಂತ ಪ್ರಾಬ್ಲಮ್ ಆದ ಸ್ವೆಲ್ಲಿಂಗ್, ಅಂದ್ರೆ ಪಾದಗಳಲ್ಲಿ ಊತ ಕಾಣಿಸ್ಕೊಳ್ತದಲ್ಲ, ಅದನ್ನ ಪ್ರಾಬ್ಲಮ್ನು ಇದು ರೆಡ್ಯೂಸ್ ಮಾಡ್ತದ ಚೆನ್ನಾಗಿ ನೀರ್ ಕುಡಿತಾ ಇದ್ದಾಗ. ನೆಕ್ಸ್ಟ್ ತಪ್ಪು ಯಾವ್ದಂತಂದ್ರ ರೆಸ್ಟ್ ತಗೊಳ್ಳದೆ ಇರೋದು. ರೆಸ್ಟ್ ಅಂದಾಗ ರಾತ್ರಿಯಲ್ಲಿ ಮಾತ್ರ ನಿದ್ದೆ ಮಾಡೋದು ಅದೇ ರೆಸ್ಟ್ ಅದನ್ನ ಹೇಳತ್ತಿಲ್ಲ. ಸ್ವಲ್ಪ ಡೇ ಟೈಮಲ್ಲೂ ಕೂಡ ರೆಸ್ಟ್ ಮಾಡೋದು, ಅಂದ್ರ ನಿದ್ದೆ ಮಾಡೋದು ಆಗಿರ್ಬೋದು ಅಥವಾ ರಿಲ್ಯಾಕ್ಸ್ ಆಗೋದು ಆಗಿರಬಹುದು. ಈ ಡೇ ಟೈಮಲ್ಲೂ ರೆಸ್ಟ್ ತಗೊಳ್ಳೋದು ಅಷ್ಟೇ ಅವಶ್ಯಕ ಬೀಳ್ತದ Twins ಕ್ಯಾರಿ ಮಾಡೋರಲ್ಲಿ. ಓವರ್ ಎಕ್ಸಾಸ್ಟ್ ಆಗ್ಬೇಡ್ರಿ, ಎಷ್ಟು ನಿಭಾಯಿಸಕ್ಕಾಗ್ತದ ಅಷ್ಟು ನಿಭಾಯಿಸ್ರಿ. ಮತ್ತೆ ಡೇ ಟೈಮಲ್ಲೂ ಸ್ವಲ್ಪ ಬ್ರೇಕ್ ತಗೊಂಡು ಆಗಾಗ ರೆಸ್ಟ್ ಮಾಡೋದು ಸೂಕ್ತ. ನೆಕ್ಸ್ಟ್ ತಪ್ಪು ಯಾವ್ದಂದ್ರ ಸ್ಲೀಪಿಂಗ್ ಪೊಸಿಷನ್ ಇನ್ಕರೆಕ್ಟ್ ಆಗಿರೋದು. ಅಂದ್ರ ಸ್ಲೀಪಿಂಗ್ ಪೊಸಿಷನ್ ಲೆಫ್ಟ್ ಸೈಡ್ ಇದ್ದಾಗ ಮಕ್ಕಳಿಗೆ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಕರೆಕ್ಟ್ ಆಗ್ತದ, ಬ್ಲಡ್ ಸಪ್ಲೈ ಎಲ್ಲ ಕರೆಕ್ಟ್ ಆಗ್ತದ. ಸೊ ಮಗುವಿನ ಜೀವಕ್ಕೆ ಯಾವುದೋ ಆಪತ್ತು ಇರಂಗಿಲ್ಲ. ಅದೇ ನೀವು ಅಂಗಾತ ಮಕ್ಕೊಂಡಾಗ ಬ್ಲಡ್ ಫ್ಲೋ ಎಲ್ಲ ಕರೆಕ್ಟಾಗಿ ಆಗಂಗಿಲ್ಲ, ಅವಾಗ ಒಂದ್ ಸ್ವಲ್ಪ ರಿಸ್ಕ್ ಆಗ್ಬೋದು. ಸೊ ಈ ಸ್ಲೀಪಿಂಗ್ ಪೊಸಿಷನ್ ಮೇಲೆ ಕಂಫರ್ಟೇಬಲ್ ಆಗಿ ಸ್ಲೀಪ್ ಮಾಡೋದ್ರ ಮೇಲೆ ಗಮನ ಕೊಡ್ರಿ. ಕರೆಕ್ಟ್ ಆಗಿ ನಿದ್ದೆ ಪೊಸಿಷನ್ ಇದ್ದಾಗ ಮಗುವಿಗೂ ಯಾವುದು ರಿಸ್ಕ್ ಆಗಂಗಿಲ್ಲ. ಈ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಸ್ಲೀಪಿಂಗ್ ಪೊಸಿಷನ್ ಹೆಂಗಿರ್ಬೇಕು ಮತ್ತು ಒಳ್ಳೆ ನಿದ್ದೆ ಮಾಡಕ ಏನೆಲ್ಲ ಟಿಪ್ಸ್ ಫಾಲೋ ಮಾಡಬೇಕು ಅನ್ನೋದಕ್ಕೆ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದೀನಿ. ಆ ವಿಡಿಯೋದ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್, ಆಕ್ಚುಲಿ ಇದು ನಂಗೆ ಆಶ್ಚರ್ಯ ಅನಿಸ್ತದ, ಕೆಲವು ಜನ ಈ ತಪ್ಪು ಮಾಡ್ತಾರ, because ಅದು ಕೇಳಿದೀನಿ ನಾನು.
ಏನಂದ್ರೆ ಡಾಕ್ಟರ್ ಕೊಟ್ಟಿರೋ ಸಪ್ಲಿಮೆಂಟ್ಸ್ನ ಸ್ಕಿಪ್ ಮಾಡೋದು. ಯಾಕಂತಂದ್ರ ಊಟ ಎಲ್ಲ ಚೆನ್ನಾಗ್ ಮಾಡತ್ತೀನಿ ಮತ್ತ ನನ್ನ ಆರೋಗ್ಯನೂ ಚೆನ್ನಾಗದ, ಸೊ ಈ ಟ್ಯಾಬ್ಲೆಟ್ಸ್ ತಗೊಂಡು ಮತ್ತ ಮಗುವಿಗೆ ಏನಾದ್ರು ಎಫೆಕ್ಟ್ ಆಗ್ತದಂತಂದು ಬೇಕ್ ಬೇಕಂತ ಟ್ಯಾಬ್ಲೆಟ್ಸ್ ಮಿಸ್ ಮಾಡ್ತಾರೆ. ನೀವೇನಾದ್ರೂ ಹಂಗ್ ಮಾಡತ್ತಿದ್ರ ಅಂದ್ರ ಆ ತರ ಮಾಡ್ಬ್ಯಾಡ್ರಿ, ಆ ತಪ್ಪನ್ನ ಅವಾಯ್ಡ್ ಮಾಡ್ರಿ. Because ಆವಾಗ ಏನ್ ಸಪ್ಲಿಮೆಂಟ್ಸ್ ಕೊಟ್ಟಿರ್ತಾರೆ ಡಾಕ್ಟರು, ಲೈಕ್ ಅದೆಲ್ಲ ನ್ಯೂಟ್ರಿಷನಲ್ ಬೆನಿಫಿಟ್ ಸಿಗ್ಲಿ ಮಗುಗ, ಇಬ್ರು ಮಕ್ಕಳು ಚೆನ್ನಾಗಿ ಬೆಳಿಲಂತಾನೆ ಅವ್ರು ಏನ್ ಡೋಸೇಜ್ ಪ್ರಿಸ್ಕ್ರೈಬ್ ಮಾಡ್ತಾರ ಮಾಡಿರ್ತಾರೆ ನಿಮಗ, ಆ ಡೋಸೇಜ್ ಆ ಸಪ್ಲಿಮೆಂಟ್ ತಪ್ಪದೇನೆ ತಗೋಬೇಕಾಗ್ತದ. Because ಬರೀ ನಿಮ್ ಡಯಟ್ ಇಂದ ಮಾತ್ರ ಮಗುವಿನ ಬೆಳವಣಿಗೆಗೆ ಏನೇನ್ ಬೇಕು ಅದೆಲ್ಲ ಪೂರೈಕೆ ಆಗ್ತಿತ್ತಂದ್ರ ಡಾಕ್ಟರ್ ಸಪ್ಲಿಮೆಂಟ್ ಸಜೆಸ್ಟ್ ಮಾಡಲ್ಲ. ಅದ್ರಿಂದ ಆಗಲ್ಲ ಅಂತಾನೆ ಬೇರೆ ಸಪ್ಲಿಮೆಂಟ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ. ಐರನ್ದು, ಕ್ಯಾಲ್ಸಿಯಮ್ದು, ವೈಟಮಿನ್ಸ್, ಮಿನರಲ್ಸ್, ಫೈಬರ್ಸು ಅದನ್ನೆಲ್ಲ ನೀವು ತಗೊಂಡಾಗ ಮಾತ್ರನೇ ಮಗು ಬೆಳವಣಿಗೆ ಚಂದ ಆಗ್ತದ, ಮಗುವಿನ ಆರೋಗ್ಯ ಚಂದ ಇರ್ತದ, ಮಗು ತೂಕನು ಚೆನ್ನಾಗ್ ಬರ್ತದ. ಸೊ ಸಪ್ಲಿಮೆಂಟ್ಸ್ ಮಾತ್ರ ಯಾವುದೇ ರೀತಿಯಲ್ಲಿ ಸ್ಕಿಪ್ ಮಾಡ್ಬೇಡ್ರಿ. ನೆಕ್ಸ್ಟ್, ಪ್ರೆಗ್ನೆನ್ಸಿಯಲ್ಲಿ ಕೆಲವೊಂದಿಷ್ಟು ನಿಮ್ಮ ಬಾಡಿ ಸೈನ್ಸ್ ತೋರಿಸ್ತದ, ಅದು it is a warning for you. ಏನೋ ಗಡಬಡ ಆಗ್ಯದ, ಏನೋ ಒಂದು ತಪ್ಪಾಗ್ಯದ ನಿಮ್ಮ ಬಾಡಿನಾಗ ಅಂತ ಅನ್ನೋದು ನಿಮ್ಗ ಸೈನ್ಸ್ ಮೂಲಕ, ಏನಾದ್ರೂ ಸಿಗ್ನಲ್ ಮೂಲಕ ನಿಮ್ಮ ದೇಹ ನಿಮ್ಗೆ ಇಂಡಿಕೇಟ್ ಮಾಡ್ತದ. ಅಂತಹ ಸಿಗ್ನಲ್ಸ್ನ ನೀವು ಗೊರ್ತ್ ಮಾಡ್ಕೋಬೇಕಾಗ್ತದ. ಯಾಕಂದ್ರ ಅದನ್ನ ಎಷ್ಟು ಜಲ್ದಿ ಗೊರ್ತ್ ಮಾಡ್ಕೋತೀರಿ ಅಷ್ಟ್ ಜಲ್ದಿ ಡಾಕ್ಟರ್ ಹತ್ರ ಹೋಗ್ತೀರಿ, ಅವಾಗ ಅದನ್ನ ಸರಿಯಾದ ರೀತಿಯಲ್ಲಿ ನಿಭಾಯಿಸಕ್ಕಾಗ್ತದ. ಅವಾಗ ಮಕ್ಕಳ ಜೀವಕ್ಕೂ ಯಾವುದೇ ರೀತಿ ಹಾನಿ ಉಂಟಾಗಂಗಿಲ್ಲ. ಲೈಕ್ ವಾರ್ನಿಂಗ್ ಸೈನ್ಸ್ ಅಂದ್ರೆ ಈಗ ಅತಿಯಾದ ಹೆಡ್ಏಕ್, ಮಾಮೂಲ್ ನಾರ್ಮಲ್ ಆಗಿ ಹೆಡ್ಏಕ್ ಇದ್ರ ಅದು ಏನ್ ಪ್ರಾಬ್ಲಮ್ ಇಲ್ಲ. ಜಾಸ್ತಿ ಹೆಡ್ಏಕ್ ಆಗ್ಲತ್ತಿತ್ತು ಅಥವಾ ವಾಮಿಟಿಂಗ್ನು ಜಾಸ್ತಿ ಆಗಿತ್ತು ಅಥವಾ ವಿಷನ್ ಬ್ಲರ್ ಆಗಿತ್ತು ನಿಮ್ದು, ಅಥವಾ ಜ್ವರ ಏನೋ ಬಹಳನೇ ಆಗಿತ್ತು, ಮತ್ತ ಬೇಬಿ ಮೂಮೆಂಟ್ ಎಲ್ಲ ಕಡಿಮೆ ಆಗಿತ್ತು ಅಥವಾ ಬೇಬಿ ಮೂಮೆಂಟ್ ಅನ್ಸಲಾಗಿತ್ತು ಅಂತಂದಾಗ, ಅಥವಾ ಅಬ್ಡಾಮಿನಲ್ ಅಲ್ಲಿ ಕ್ರಾಂಪ್ಸ್ ತರ ಫೀಲ್ ಆದಾಗ, ಅತಿಯಾದ ಸೆಳೆತ, ಅತಿಯಾದ ನೋವು ಫೀಲ್ ಆಗ್ತಾ ಇದ್ದಾಗ, ಅಥವಾ ಊತ ಪಾದಗಳಲ್ಲಿ ಜಾಸ್ತಿ ಕಾಣಿಸ್ಕೊಂಡಾಗ, ಮತ್ತ ಸ್ಪಾಟಿಂಗ್ ಅಥವಾ ಬ್ಲೀಡಿಂಗ್ ಕಾಣಿಸ್ಕೊಂಡಾಗ, ಇವೆಲ್ಲನೂ ವಾರ್ನಿಂಗ್ ಸೈನ್ಸ್ ಅಂತಾನೆ ಹೇಳ್ಬೋದು. ಈ ತರ ಏನಾದ್ರೂ ಸೈನ್ಸ್ ಕಾಣಿಸ್ಕೊಂಡಾಗ ಇಮಿಡಿಯೇಟ್ಲಿ ಎರಡನೇ ಥಾಟ್ ಇಲ್ದೇನೆ ನೀವು ಏನೇ ನಿಮ್ದ ಇದು ಅವರಿಗೂ ಆಗಿತ್ತು ಹಿಂಗೂ ಆಗಿತ್ತು ಅಂತ ಬಂದ್ರೂ ಅದು ಸಮಾಧಾನ ಮಾಡ್ಕೊಳಕ್ ಅಷ್ಟೇ, ಆದ್ರೆ ಇಮಿಡಿಯೇಟ್ಲಿ ಡಾಕ್ಟರ್ ಹತ್ರ ಹೋಗ್ಲೇಬೇಕಾಗ್ತದ. ಡಾಕ್ಟರ್ ವಿಸಿಟ್ ಮಾಡೋದನ್ನ ಮರಿಬ್ಯಾಡ್ರಿ, ಆ ತಪ್ಪನ್ನ ಮಾಡ್ಬೇಡ್ರಿ. ನೀವೇ ಇರ್ಲಿ ಒಂದ್ ಎರಡ್ ದಿನ ನೋಡೋಣ ಕಮ್ಮಿ ಆಗ್ತದೇನೋ ಅಂತ ಅನ್ನೋ ತಪ್ಪನ್ನ ಮಾಡ್ಬೇಡ್ರಿ. ಯಾವಾಗ ಈ ತರ ವಾರ್ನಿಂಗ್ ಸೈನ್ಸ್ ತೋರಿಸ್ತದ ನಿಮ್ ಬಾಡಿ, ಅವಾಗ ಇಮಿಡಿಯೇಟ್ ಆಗಿ ಡಾಕ್ಟರ್ ವಿಸಿಟ್ ಮಾಡ್ರಿ. ನೆಕ್ಸ್ಟ್ ತಪ್ಪು, ಇದು Twins ಕ್ಯಾರಿ ಮಾಡೋರು ಸಾಮಾನ್ಯವಾಗಿ ಎಲ್ಲರೂ ಅಂತ ಹೇಳತ್ತಿಲ್ಲ, ಕೆಲವೊಂದ್ಸಲ ಕೆಲವೊಬ್ರು ಇಗ್ನೋರೆನ್ಸ್ಗೋ ಅಥವಾ ಗೊತ್ತಿಲ್ದೇನೋ ಆಗ್ಬಹುದಾದಂತ ತಪ್ಪು. ಏನಂದ್ರೆ ಎರಡ್ ಮಕ್ಕಳವ ಜಾಸ್ತಿ ಓಡಾಡಕತ್ನಂದ್ರೆ ಎಲ್ಲಿ ಮಿಸ್ಕ್ಯಾರೇಜ್ ಆಗ್ಬಿಡ್ತದೇನೋ ಅನ್ನೋ ಒಂದು ಭಯ. ಸೊ ಜಾಸ್ತಿ ಓಡಾಡ್ದೇನೆ ಬರೀ ರೆಸ್ಟೇ ಮಾಡ್ತಾ ಇದ್ರೆ ಅವಾಗ ನಿಮ್ ಬಾಡಿ ಸ್ಟಿಫ್ ಆಗ್ತದ, ಸ್ವೆಲ್ಲಿಂಗ್ ಬರ್ತದ ಕೂತಲ್ಲೇನೆ, ಆಮೇಲೆ ಫೇಟಿಗ್ನೆಸ್ ಎಲ್ಲ ಜಾಸ್ತಿ ಆಗ್ತದ, ಆಮೇಲೆ ಅಜೀರ್ಣ ಸಮಸ್ಯೆ ಎಲ್ಲ ಕಾಡಕ್ ಸ್ಟಾರ್ಟ್ ಆಗ್ತದ, ಆಸಿಡಿಟಿ ಈ ತರ ಎಲ್ಲ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗ್ಬಿಡ್ತಾವ. ಇನ್ಫ್ಯಾಕ್ಟ್ ನಿಮ್ ಡಾಕ್ಟರ್ ಏನಾದರೂ ರೆಸ್ಟೇ ತಗೋಬೇಕು, ಓಡಾಟ ಎಲ್ಲ ಜಾಸ್ತಿ ಇರಬಾರ್ದು ಅಂದಾಗ ಅವಾಗ ರೆಸ್ಟೇ ತಗೋಬೇಕು. ಬಟ್ ಹಂಗೇನೂ ಹೇಳಿದಿಲ್ಲ, ನೀವೇ ಅನ್ಸ್ಕೊಂಡು ಎಲ್ಲಿ ಮಿಸ್ಕ್ಯಾರೇಜ್ ಆಗ್ತದ ಜಾಸ್ತಿ ಓಡಾಡಿದ್ರ ಅಂತ ಭಯ ಪಟ್ಕೊಂಡು ಓಡಾಡಲಾಗಿದ್ರಿ ಅಂದ್ರ ಅದು ತಪ್ಪಾಗ್ತದ. ಯಾಕಂದ್ರೆ ಬಾಡಿ ಸ್ವಲ್ಪ ಮೂಮೆಂಟ್ ಅಲ್ಲಿ ಇದ್ದಾಗ, ಬಾಡಿ ಆಕ್ಟಿವ್ ಆಗಿದ್ದಾಗ ಮಾತ್ರ ಮಗುವಿನ ಬೆಳವಣಿಗೆ ಚಂದ ಆಗ್ತದ. Because ಅವಾಗ ಫೇಟಿಗ್ನೆಸ್ ಮತ್ತ ಈ ಎಲ್ಲ ಅಜೀರ್ಣ ಸಮಸ್ಯೆ ಎಲ್ಲ ಆಗಂಗಿಲ್ಲ, ದೇಹಕ್ಕೂ ಒಂದು ಎನರ್ಜಿ ಫೀಲ್ ಆಗ್ತದ, ಸ್ವೆಲ್ಲಿಂಗ್ ಎಲ್ಲ ಆಗಂಗಿಲ್ಲ ಅವಾಗ. ಸೊ ಈ ರೀತಿ ಏನಾದ್ರು ತಪ್ಪು ಮಾಡತ್ತಿದ್ರಿ, ಭಯ ಪಟ್ಕೊಂಡು ಓಡಾಡ್ದೇನೆ ಕುಂತಲ್ಲೇ ಕೂತಿದ್ರಿ ಅಂದ್ರ ಆ ತಪ್ಪನ್ನ ಮಾಡಬೇಡ್ರಿ. ಸ್ವಲ್ಪ ನಿಮ್ಮ ಬಾಡಿ ಎಷ್ಟು ಸಪೋರ್ಟ್ ಮಾಡ್ತದ ಅಷ್ಟು ಮೂವ್ಮೆಂಟ್ ಅನ್ನ ಇಟ್ಕೊಳ್ಳೋದು ಸೂಕ್ತ. ನೆಕ್ಸ್ಟ್ ತಪ್ಪು ಯಾವ್ದಂದ್ರ, ಇದು Twins ಕ್ಯಾರಿ ಮಾಡೋರಲ್ಲಿ ಸ್ವಲ್ಪ ಜಾಸ್ತಿನೇ ಇರ್ತದ ಈ ತಪ್ಪು ಮಾಡೋದು. ಯಾವ್ದಂದ್ರ ಜಾಸ್ತಿ ಒತ್ತಡ ಮಾಡ್ಕೊಳ್ಳೋದು ಅಥವಾ ಭಯ ಪಟ್ಕೊಳ್ಳೋದು. ಈ ತಪ್ಪು ಮಾಡ್ಬೇಡ್ರಿ. Because ಎಷ್ಟು ರಿಲ್ಯಾಕ್ಸ್ ಆಗಿರ್ತೀರಿ, ಎಷ್ಟು ಪಾಸಿಟಿವ್ ಆಗಿರ್ತೀರಿ ಅಷ್ಟೇ ಅದು ಮಗುವಿನ ಬೆಳವಣಿಗೆ ಮೇಲೆ ಪಾಸಿಟಿವ್ ಎಫೆಕ್ಟ್ ಬೀಳ್ತದ. ಅದಷ್ಟೇ ಅಲ್ಲದೆ ಡೆಲಿವರಿ ಕೂಡ ಆಗ್ಬೇಕಾದ್ರೆ ಸುಗಮವಾಗಿ ಆಗ್ತದ. ಹಾಗಾಗಿ ಮೆಂಟಲ್ ಹೆಲ್ತ್ ಮತ್ತು ನಿಮ್ಮ ಎಮೋಷನಲ್ ಅಪ್ಸ್ ಅಂಡ್ ಡೌನ್ಸ್ ಎಲ್ಲ ಬ್ಯಾಲೆನ್ಸ್ ಮಾಡಿಟ್ಕೊಳ್ಳೋದು, ಅದನ್ನ ಕಾಮ್ ಆಗಿ ಹ್ಯಾಂಡಲ್ ಮಾಡೋದು ಬಹಳನೇ ಇಂಪಾರ್ಟೆಂಟ್ ಆಗ್ತದ. ನೆಕ್ಸ್ಟ್ ತಪ್ಪು ಯಾವ್ದಂದ್ರೆ Twins ಕ್ಯಾರಿ ಮಾಡೋರು ಬೈ ಇಗ್ನೋರೆನ್ಸು ಈ ತಪ್ಪು ಮಾಡಬಹುದು. ಅದು ಯಾವ್ದಂದ್ರೆ ಸ್ಕ್ಯಾನ್ಸ್ ಅನ್ನ ಮಿಸ್ ಮಾಡೋದು. ಆಕ್ಚುಲಿ ಟ್ವಿನ್ ಪ್ರೆಗ್ನೆನ್ಸಿಯಲ್ಲಿ ಸ್ವಲ್ಪ ಸ್ಕ್ಯಾನ್ಸ್ ಜಾಸ್ತಿನೇ ಇರ್ತಾವೆ ಸಿಂಗಲ್ ಕ್ಯಾರಿ ಮಾಡೋರಿಗೆ ಕಂಪೇರ್ ಮಾಡಿದ್ರೆ. ಸೊ ಹಾಗಾಗಿ ಗ್ರೋತ್ ಸ್ಕ್ಯಾನ್ ಎಲ್ಲ ಜಾಸ್ತಿ ಇದ್ದಾಗ ಅಗ್ಲಗ್ಲ ಕರಿತಿರ್ತಾರ. ಬಟ್ ನಾ ಮೊನ್ನೆನೆ ಮಾಡಿಸ್ಕೊಂಡಿದ್ದೆ, ಮತ್ತೇನು ಮೂರ್ ತಿಂಗಳಿಗೆ ಒಂದ್ ಮಾಡಿಸ್ಕೊಂಡ್ರೆ ಸಾಕು ಅಂತ ಅನ್ಕೊಂಡು ಮಿಸ್ ಮಾಡಕ್ ಹೋಗ್ಬೇಡ್ರಿ. Because risk ಮಟ್ಟ Twins ಕ್ಯಾರಿ ಮಾಡೋರಲ್ಲಿ ಜಾಸ್ತಿ ಇರೋದ್ರಿಂದ ಅಗ್ಲಗ್ಲ ಸ್ಕ್ಯಾನಿಂಗ್ಗೆ ಕರಿತಿರ್ತಾರ. ಸೊ ಅದೇ ರೀತಿ ಸ್ಕ್ಯಾನ್ಸ್ ಮಿಸ್ ಮಾಡಬಾರ್ದು. ಡಾಕ್ಟರ್ ಏನ್ ಸ್ಕೆಡ್ಯೂಲ್ ಕೊಟ್ಟಿರ್ತಾರ ಆ ಟೈಮಲ್ಲಿ ಕರೆಕ್ಟಾಗಿ ಸ್ಕ್ಯಾನ್ ಮಾಡಿಸ್ಕೋಬೇಕು. ಫೈನಲಿ ಇದು ಒಂದು ಸಾಮಾನ್ಯವಾಗಿ ಸೊಸೈಟಲ್ ಪ್ರಾಬ್ಲಮ್ ಅಂತಾನೆ ಹೇಳ್ಬೋದು. ಇದು ಆಕ್ಚುಲಿ Twins ಕ್ಯಾರಿ ಮಾಡೋರು ಸಿಂಗಲ್ ಕ್ಯಾರಿ ಮಾಡೋರು ಬೇಬಿ ಜೊತೆ ಕಂಪೇರ್ ಮಾಡಬೇಡ್ರಿ ನಿಮ್ಮ ಬೇಬೀಸ್ನ. ಯಾಕಂದ್ರೆ ಒಂದೊಂದ್ಸಲ ಕೆಲವೊಂದ್ಸಲ ಸೊಸೈಟಲ್ ಪ್ರೆಷರ್ ಇಂದನೂ ಕಂಪೇರ್ ಮಾಡಕ್ ಸ್ಟಾರ್ಟ್ ಮಾಡ್ತೀವಿ. Because ಇದು ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಒಂದು ಕಂಡೀಷನ್ ಏನಂದ್ರೆ, ಒಂದ್ ಮಗು ಇತ್ತು, ಅದು ಚೆನ್ನಾಗಿ ತೂಕ ಬರ್ತದೋ, ಎರಡು ಮಕ್ಕಳು ಅಲ್ಲ ಅದಕ್ಕೆ ತೂಕ ಕಮ್ಮಿ ಅದ ಅಂತ ಈ ತರ ಕಂಪ್ಯಾರಿಸನ್ ಬೇರೆಯವ್ರು ಮಾಡ್ಲಿ, ಅದನ್ನ ಇಲ್ಲಿಂದ ಕೇಳಿ ಇಲ್ಲಿಂದ ಬಿಡೋದು ಸೂಕ್ತ. ಬಟ್ ಅದನ್ನೇ ತಲೆಗಿಟ್ಕೊಂಡು ನೀವು ಸಿಂಗಲ್ ಕ್ಯಾರಿ ಮಾಡೋರ್ ಜೊತೆ ಕಂಪೇರ್ ಮಾಡಕ್ ಹೋಗ್ಬೇಡ್ರಿ. Because every pregnancy is unique. ಅದರಲ್ಲೂ Twins ಕ್ಯಾರಿ ಮಾಡೋರಲ್ಲೂ every twin pregnancy is unique. ಅವರವರ ಬಾಡಿ ಕಂಡೀಷನ್ ಮೇಲೆ, ಅವರವರ ಆರೋಗ್ಯದ ದೃಷ್ಟಿ ಮೇಲೆ ಆ ಮಗುವಿನ ಒಂದು ತೂಕ ಆಗಿರ್ಬಹುದು, ಮಗುವಿನ ಬೆಳವಣಿಗೆ ಆಗಿರ್ಬಹುದು ಡಿಪೆಂಡ್ ಆಗಿರ್ತದೆ. Every pregnancy, every body is unique. ಹಂಗಾಗಿ ಪಾಸಿಟಿವ್ ಆಗಿರ್ರಿ. ಜಸ್ಟ್ ಡಾಕ್ಟರ್ ಏನ್ ಅಡ್ವೈಸ್ ಮಾಡಿರ್ತಾರ ಅದ್ರ ಮೇಲೆ ಅಷ್ಟೇ ಫೋಕಸ್ ಮಾಡ್ರಿ, ಮಿಕ್ಕಿದೆಲ್ಲ ಬಿಡ್ರಿ. ಫೈನಲಿ twin pregnancy ಏನೋ ಚಾಲೆಂಜಿಂಗ್ ಹೌದು, ಆದ್ರೆ ವಿತ್ ರೈಟ್ ನಾಲೆಜ್ ಮತ್ತು ರೈಟ್ ನ್ಯೂಟ್ರಿಷನ್ ಮತ್ತು ಸರಿಯಾದ ಒಂದು ಆರೈಕೆ ಮಾಡ್ಕೊಳ್ಳೋದ್ರಿಂದ ಈ Pregnancy ಜರ್ನಿನ ಸೇಫ್ ಆಗಿ ಮಾಡ್ಕೋಬಹುದು ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ಎಲ್ಲ ಮಿಸ್ಟೇಕ್ಸ್ನ ನೀವು ಚೆಕ್ ಮಾಡ್ಕೋರಿ, ಮಾಡ್ತಾ ಇದ್ರೆ ಅದನ್ನ ಅವಾಯ್ಡ್ ಮಾಡ್ರಿ ಅಥವಾ ಅದಕ್ಕೆ ಮ್ಯಾನೇಜ್ ಮಾಡ್ರಿ. ಮತ್ತೆ ಮುಂದೆ ಆ ಥರ ತಪ್ಪು ಆಗದೆ ಇರೋ ಹಾಗೆ ಸೇಫ್ ಆಗಿ ನಿಮ್ಮನ್ನ ನೀವೇ ನೋಡ್ಕೊಳ್ರಿ. ನಿಮ್ಗೇನಾದ್ರೂ ಈ ವಿಡಿಯೋ ಯೂಸ್ಫುಲ್ ಅನ್ಸಿದ್ರೆ, ಹೆಲ್ಪ್ಫುಲ್ ಅನ್ಸಿದ್ರೆ ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಹೆಂಗ ಅನಿಸ್ತು ಅಂತ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.